ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಏನು ಮಂದಿರ ನಿರ್ಮಾಣ ಆಗಿದೆ ಅಲ್ಲಿ ರಾಮಲಲಾನ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ನಂತರ ಏನು ರಾಮಮಂದಿರ ನಿರ್ಮಾಣಕ್ಕೋಸ್ಕರ ಒಂದು ರಾಮಮಂದಿರ ನಿರ್ಮಾಣದ ಒಂದು ನ್ಯಾಸ್ ಟ್ರಸ್ಟ್ ನಿರ್ಮಾಣ ಆಗಿದೆ ಅದರ ಮೂಲಕ ಈ ದಿನಾಂಕವನ್ನು ಗೊತ್ತು ಮಾಡಲಾಗಿದೆ ಅವತ್ತು ಆ ಸಂದರ್ಭದಲ್ಲಿ ನಾವು ಪ್ರಮುಖವಾಗಿ ಎರಡು ಕೆಲಸಗಳನ್ನು ಅವತ್ತಿಗೆ ಮುಂಚೆ ಮತ್ತು ಅವತ್ತಿನ ದಿನ ಮಾಡೋದಕ್ಕೆ ಇಡೀ ಸಮಾಜದಲ್ಲಿ ನಾವು ವಿನಂತಿ ಇದ್ದೀವಿ ಬರುವಂಥ ಜನವರಿ ಒಂದರಿಂದ ಹದಿನೈದರವರೆಗೆ ನಾವು ಇಡೀ ದೇಶದಾದ್ಯಂತ ಪ್ರತಿ ಗ್ರಾಮಕ್ಕೂ ಪ್ರತಿ ಮನೆಗೂ ತಲುಪಬೇಕು ತಲುಪಿದಾಗ ಎರಡು ಮೂರು ಸಂಗತಿಗಳನ್ನು ನಾವು ಮಾಡಬೇಕು ಅಂಥೇಳಿ ಯೋಚನೆ ಮಾಡಿದೆ ಮೊದಲನೇದಾಗಿ ರಾಮಮಂದಿರ ಏನು ನಿರ್ಮಾಣ ಆಗಿ ಅಲ್ಲಿ ರಾಮಲಲಾನ ಪ್ರತಿಷ್ಠಾಪನೆ ಆಗ್ತದೆ ಆ ದಿನಾಂಕವನ್ನು ತಿಳಿಸುವಂಥದ್ದು ಒಂದು ಕರಪತ್ರವನ್ನು ಇದುವರೆಗೂ ರಾಮನ ಹೋರಾಟದ ಇತಿಹಾಸವನ್ನು ತಿಳಿಸ್ತಕ್ಕಂಥ ಒಂದು ಕರಪತ್ರವನ್ನು ಅವರಿಗೆ ತಲುಪಿಸುವಂಥದ್ದು ಹಾಗೆಯೇ ಒಂದು ರಾಮಮಂದಿರದ ಭಾವಚಿತ್ರದ ಒಂದು ಕಾರ್ಡನ್ನು ಸಹ ಪ್ರತಿ ಮನೆಗೆ ತಲುಪಿಸಬೇಕು ಹಾಗೆಯೇ ಅವತ್ತಿನ ದಿನ ಇವತ್ತು ಪವಿತ್ರವಾದಂಥ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಏನು ಬಂದಿದೆ ಅದನ್ನು ಪ್ರತಿಯೊಬ್ಬರಿಗೂ ಸಹ ತಲುಪಿಸ್ಬೇಕು ಆ ಮಂತ್ರಾಕ್ಷತೆಯನ್ನು ಅಂಥೇಳಿ ಒಂದರಿಂದ ಹದಿನೈದರವರೆಗೆ ಯೋಚನೆ ಮಾಡಿದೆ ಅವತ್ತು ಮನೆಗೆ ಹೋದಾಗ ಎರಡು ಸಂಗತಿಗಳನ್ನು ನಾವು ವಿನಂತಿ ಮಾಡಿಕೊಳ್ಬೇಕು ಅಂತ ಯೋಚನೆ ಮಾಡಿದೆ ಮೊದಲನೇದಾಗಿ ಅವತ್ತೇನು ಹನ್ನೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತದೆ ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಆ ಊರಿನ ಪ್ರಮುಖ ದೇವಸ್ಥಾನದಲ್ಲಿ ಅದು ರಾಮಮಂದಿರ ಇರ್ಬೋದು ಆಂಜನೇಯ ಟೆಂಪಲ್ ಇರ್ಬೋದು ಊರಿನ ದೇವತೆಯ ಒಂದು ಮಂದಿರ ಇರ್ಬೋದು ಅಲ್ಲಿ ಎಲ್ಲರೂ ಅಂಥದ್ದು ಸೇರಿ ಸತ್ಸಂಗ ಮಾಡಬೇಕು ಭಜನೆಯನ್ನು ಮಾಡಬೇಕು ರಾಮತಾರಕ ಮಂತ್ರ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಣ ಮಾಡಬೇಕು ಅನ್ನೋವಂಥದ್ದು ತಿಳಿಸ್ಲಾಗ್ತಾ ಇದೆ ಹಾಗೆಯೇ ಅವತ್ತು ಆ ಎಲ್ಲ ಮಂದಿರಗಳಲ್ಲೂ ಸಹ ಸಿ ಸಿ ಟಿ ವಿ ಒಂದು ನಾವೊಂದು ಸ್ಕ್ರೀನ್ನಲ್ಲಿ ಎಲ್ ಇ ಎಲ್ ಇ ಡಿ ಸ್ಕ್ರೀನ್ನಲ್ಲಿ ಅಲ್ಲಿ ಏನು ಆಗ್ತದೆ ಆ ಎಲ್ಲ ಚಟುವಟಿಕೆಗಳನ್ನು ಅಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ವೀಕ್ಷಣೆ ಮಾಡಲಿಕ್ಕೆ ಅನುವು ಮಾಡಿಕೊಡಬೇಕು ಅನ್ನೋವಂಥದ್ದಿದೆ ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಭಕ್ತಿಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಅವತ್ತೆಲ್ಲರೂ ಪಾಲ್ಗೊಳ್ಳಬೇಕು ಅನ್ನೋವಂಥದ್ದು ಒಂದು ಕಾರ್ಯಕ್ರಮ ಎರಡನೇದಾಗಿ ಅವತ್ತು ಸಂಜೆ ಪ್ರತಿಯೊಂದು ಮನೆಯಲ್ಲೂ ಸಹ ಐದು ದೀಪಗಳನ್ನು ಬೆಳಗಬೇಕು ಅಯೋಧ್ಯಮುಖವಾಗಿ ಇಟ್ಟು ಅವರ ಪ್ರತಿಯೊಬ್ಬರು ಅವರವರ ಮನೆ ಮುಂದೆ ಐದು ದೀಪಗಳನ್ನು ಬೆಳಗಿ ಹೇಗೆ ನಾವು ದೀಪಾವಳಿಯ ದಿನ ದೀಪಗಳನ್ನು ಮನೆ ಮುಂದೆ ಬೆಳಗಿ ಒಂದು ಬೆಳಕಿನ ಹಬ್ಬವನ್ನು ನಾವು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತೀವಿ ಆ ರೀತಿಯಾಗಿ ಪ್ರತಿಯೊಬ್ಬರೂ ಸಹ ಅವರ ಮನೆ ಮುಂದೆ ಬೆಳಗಬೇಕು ಅನ್ನೋವಂಥ ಪ್ರಾರ್ಥನೆಯೂ ಸಹ ನಾವು ಮನೆ ಮನೆ ಭೇಟಿ ಮಾಡಿದಾಗ ಮಾಡುವಂಥದ್ದು ಇದೆ ಈಗಾಗಲೇ ಪವಿತ್ರವಾದಂಥ ಒಂದು ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಪ್ರತಿಯೊಂದು ಪ್ರಾಂತಗಳಿಗೂ ಸಹ ಕಳಿಸಿಕೊಡ್ಲಾಯಿತು ನಮ್ಮ ಪ್ರಾಂತಕ್ಕೂ ಸಹ ಅದನ್ನು ನಾವು ಸ್ವೀಕಾರ ಮಾಡಿಕೊಂಡಿವಿ ಇಲ್ಲೇ ಆಂಜನೇಯನ ದೇವಸ್ಥಾನದಲ್ಲಿ ಅತ್ಯಂತ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಕುಂಭದ ಸ್ವಾಗತದೊಂದಿಗೆ ಅವತ್ತು ಪೇಜಾವರ್ಷ ಬೇಲಿಮಠದ ಶ್ರೀಗಳ ಸಮ್ಮುಖದಲ್ಲಿ ನಾವು ಅದನ್ನು ಸ್ವೀಕಾರ ಮಾಡಿಕೊಂಡ್ವಿ ಅದನ್ನು ಅವತ್ತೇ ಪ್ರತಿಯೊಂದು ಜಿಲ್ಲೆಯಿಂದ ಕರ್ನಾಟಕ ಪ್ರಾಂತದ ಪ್ರತಿಯೊಂದು ಜಿಲ್ಲೆಯಿಂದನೂ ಸಹ ಸಂಯೋಜಕರು ಬಂದಿದ್ದರು ಆ ಸಂಯೋಜಕರು ಅವತ್ತು ಸಂಜೆ ಅವರವರ ಜಿಲ್ಲೆಗೆ ಬೇಕಾಗಿರುವಂಥ ಪವಿತ್ರವಾದಂಥ ಮಂತ್ರಾಕ್ಷತೆಯನ್ನು ಅವರವರು ಸ್ವಾಗತ ಮಾಡಿಕೊಂಡು ಆ ಜಿಲ್ಲೆಗೆ ತೆಗೆದುಕೊಂಡು ಹೋದರು ನಂತರ ಪ್ರತಿಯೊಂದು ಜಿಲ್ಲೆನಲ್ಲೂ ಸಹ ಆ ಮಂತ್ರಾಕ್ಷತೆಯನ್ನು ಅಲ್ಲಿರ್ತಕ್ಕಂಥ ಪ್ರಮುಖ ದೇವಸ್ಥಾನದಲ್ಲಿ ಹಾಗೆಯೇ ಅಲ್ಲಿರ್ತಕ್ಕಂಥ ಸಾಧು ಸಂತರ ಸಮ್ಮುಖದಲ್ಲಿ ಭಾಳ ವಿಜೃಂಭಣೆಯಿಂದ ಶ್ರದ್ಧಾಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅದನ್ನು ಸ್ವೀಕಾರ ಮಾಡಿಕೊಂಡು ಅಲ್ಲಿ ತಾಲೂಕಿನಿಂದ ಎಲ್ಲ ಕಾರ್ಯಕರ್ತರನ್ನು ಕರೆದಿದ್ದರು ಅಲ್ಲಿ ತಾಲೂಕಿಗೆ ಎಲ್ಲ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡಲಾಯಿತು ಈಗಾಗಲೇ ಬಹುತೇಕ ಎಲ್ಲ ತಾಲೂಕುಗಳಿಗೂ ಸಹ ಈ ದಿವ್ಯ ಪವಿತ್ರವಾದಂಥ ಮಂತ್ರಾಕ್ಷತೆ ತಲುಪಿದೆ ಅಲ್ಲಿಂದ ಎಲ್ಲ ಸಮಾವೇಶಗಳನ್ನು ಮಾಡಿದ್ದಾರೆ ಸಮಾಜದ ಎಲ್ಲ ಬಂಧುಗಳನ್ನು ಕರೆದು ಮನೆ ಮನೆಗೆ ಹೋಗೋ ದೃಷ್ಟಿಯಿಂದ ಎಲ್ಲರಿಗೂ ಆವತ್ತು ಈ ಮಂತ್ರಾಕ್ಷತೆಯನ್ನು ವಿತರಣೆ ಮಾಡಲಿಕ್ಕೆ ಯೋಜನೆಯನ್ನು ಆಯಾ ತಾಲೂಕಿನಲ್ಲಿ ಹೋಬಳಿ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯೋಜನೆಗಳು ಆಗಿದೆ ಅಲ್ಲಿಂದ ಪ್ರತಿ ಗ್ರಾಮಕ್ಕೂ ಸಹ ಒಂದು ಗುಂಪನ್ನು ತಯಾರು ಮಾಡಿ ಆ ಗುಂಪಿನಲ್ಲಿ ಹೋಗಿ ಆ ಹದಿನೈದು ದಿನಗಳ ಕಾಲ ಆಯಾ ಗ್ರಾಮದಲ್ಲಿ ಈ ಒಂದು ಮಂತ್ರಾಕ್ಷತೆಯನ್ನು ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಈಗಾಗಲೇ ನಾನು ಕೆಲವು ಕಡೆಗೆ ಪವಿತ್ರವಾದ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ಜಿಲ್ಲೆಗಳಿಗೆ ವಿತರಣೆ ಮಾಡೋದಕ್ಕೋಸ್ಕರ ಹೋಗಿದ್ದೆ ಒಂದು ಅಭೂತಪೂರ್ವವಾದಂಥ ಅನುಭವ ನಮಗೆ ಉಂಟಾಗಿರುವಂಥದ್ದು ಈ ಸಮಾಜದಲ್ಲಿ ರಾಮನ ಬಗ್ಗೆ ಶ್ರದ್ಧೆ ರಾಮನ ಬಗ್ಗೆ ಇರೋವಂಥ ಗೌರವ ನಾವ್ಯಾರೂ ಸಹ ಊಹೆಗೆ ನಿಲುಕದ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಅತ್ಯಂತ ಶ್ರದ್ಧೆ ಇದೆ ಹಾಗಾಗಿ ಇಡೀ ಸಮಾಜ ಈ ಮಂತ್ರಾಕ್ಷತೆಯನ್ನು ಅವರವರ ಮನೆಗಳಿಗೆ ಸ್ವೀಕಾರ ಮಾಡಿಕೊಂಡು ಪ್ರತಿಯೊಂದು ಮನೆಯಲ್ಲೂ ಸಹ ಕೆಲಸ ಆಗ್ತದೆ ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ